ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹೋಳ್ಗೆ ಮಾಡಿ ತೋರ್ಸಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಫೇಮಸ್ ಆಗಿರೋಂಥ ಶೇಂಗಾ ಹೋಳ್ಗೆ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಈ ಶೇಂಗಾ ಹೋಳ್ಗೆ ಆಟ ಆಡ್ಕೊಂತ ಮಕ್ಕಳು ಕೂಡ ತಿಂತಾರ, ದೊಡ್ಡವರು ಕೂಡ ತಿಂತಾರ. ಶೇಂಗಾ ನಿಮ್ಗೆ ಬಡವರ ಬಾದಾಮಿ ಅಂತ ಗೊತ್ತೈತಿ. ಈ ಶೇಂಗಾ ಒಳಗೆ ಭಾಳಷ್ಟು ಪೌಷ್ಟಿಕಾಂಶತೆ ಇರ್ತೈತಿ ಅಂತಲೇ ಹೇಳ್ಬೋದು. ಈ ಥರ ಮಾಡಿಕೊಡ್ರಿ, ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರ. ಈಗ ಶೇಂಗಾನ ಚಲೋ ಹೊತ್ನಾಗ ಹುರ್ಕೋಬೇಕು. ಲೋ ಫ್ಲೇಮ್ನಾಗ ಇಟ್ಕೊಂಡ ಹುರಿರಿ. ನೋಡ್ರಿ ಎಷ್ಟೊಂದು ಶೇಂಗಾ ಹೋಳಿಗೆ ಆಗ್ಯಾವು. ಇವನ್ನ ನೀವು ಹದಿನೈದು ದಿನದವರೆಗೂ ಇಟ್ಕೊಂಡು ತಿನ್ಬೋದು, ತುಪ್ಪ ಹಚ್ಕೊಂಡು ಸಖತ್ತಾಗಿರ್ತವು. ಇನ್ನೇನು ಹಬ್ಬ ಹತ್ತಿರ ಬಂತು, ಗಣೇಶನ ಹಬ್ಬ ಆಗಲಿ ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ಹಬ್ಬಕ್ಕೆ ನೀವು ಮಾಡ್ಕೋಬೋದು. ಈಗ ಶೇಂಗಾನ ಹುರಿದಾದ್ಮೇಲೆ ಮೇಲಿನ ಸಿಪ್ಪೆ ತೆಗಿಬೇಕು. ಈ ಥರ ನೋಡ್ಬೋದು. ಮೇಲಿನ ಸಿಪ್ಪೆ ತೆಗೆದು ಒಂದು ಸೈಡ್ ಎತ್ತಿಟ್ಕೊಂಡು ಈಗ ಹಿಟ್ಟು ಕಲ್ಸ್ಕೊಳೋಣ ಬರ್ರಿ. ಮೈದಾ ಹಿಟ್ಟು ತೊಗೊಂಡೀನಿ. ಮೈದಾ ಹಿಟ್ಟು ನೋಡ್ರಿ, ಇದು ಮೈದಾ ಹಿಟ್ಟಿನಾಗ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ. ಗೋಧಿ ಹಿಟ್ಟಿನಾಗೂ ಮಾಡ್ಕೋಬೋದು, ಅಷ್ಟು ರುಚಿ ಬರೋದಿಲ್ಲ. ಈಗ ಮೈದಾ ಹಿಟ್ಟಿನಾಗ ನಾನು ಮಾಡ್ಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ಸ್ವಲ್ಪ ಮತ್ತು ನೀರು ಹಾಕ್ಕೊಂಡು ಇದನ್ನು ಪುರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಅತಿ ಗಟ್ಟಿನೂ ಅಲ್ಲ, ಅತಿ ಮೆತ್ತಗೂ ಅಲ್ಲ. ಒಂದು ಪುರಿ ಹಿಟ್ಟು ನಿಮ್ಗೆ ಗೊತ್ತೈತಲ್ಲ, ಆ ಥರ ನಾವು ಕಲ್ಸ್ಕೊಳಣ್ರಿ. ಸೊ ಸ್ವಲ್ಪ ನೀರು ಹಾಕ್ಕೊಳ್ರಿ, ಒಮ್ಮೆಗೆ ನೀರು ಹಾಕ್ಕೋಬೇಡ್ರಿ. ಈಗ ನೋಡ್ರಿ, ಇಷ್ಟು ನಾನು ಕಲಸಿಟ್ಟೇನಿ. ಯಾವ ಥರ ಆಗೈತಿ ಅನ್ನೋದು ತೋರಿಸ್ತೀನಿ. ಈ ಥರ ಪುರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡೀನಿ. ಇದು ಸ್ವಲ್ಪ ಒಂದು ಅರ್ಧ ಗಂಟೆಗೆ ನಾವು ಹಂಗೆ ಇಟ್ಬಿಡೋಣ, ಇದು ನೆನೀಲಿ. ಅಷ್ಟೊತ್ತಿಗೆ ನಾವು ಹೂರಣ ಮಾಡ್ಕೊಳೋಣ. ಈಗ ಶೇಂಗಾನ ಹುರಿದಿದ್ವಲ್ಲ, ಆ ಶೇಂಗಾನ ಹುರಿದಿದ ಶೇಂಗಾ ಮತ್ತು ಬೆಲ್ಲ ಒಂದು ಕಪ್ಪು ನೀವು ಶೇಂಗಾ ಕಾಳು ತೊಗೊಂಡ್ರಿ ಅಂದ್ರೆ ಒಂದು ಕಪ್ಪು ನೀವು ಬೆಲ್ಲ ತೊಗೊಳ್ರಿ. ನೀವು ಸ್ವೀಟ್ ಜಾಸ್ತಿ ಬೇಕಂದ್ರೆ ಒಂದೂವರೆ ತೊಗೋಬೋದು. ನೋಡ್ರಿ, ಈಗ ನಾನು ಬೆಲ್ಲನೆಲ್ಲ ತುರಿದಿಟ್ಕೊಂಡೀನಿ. ಈಗ ಶೇಂಗಾ ಕಾಳಿನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಮಿಕ್ಸರ್ ಜಾರ್ ತೊಗೊಳೋಣ. ಇದಕ್ಕೆ ಏಲಕ್ಕಿನೂ ಬೇಕು, ಮಿಕ್ಸರ್ ಜಾರಿಗೆ ಹಾಕ್ಕೊಳೋಣ. ಈಗ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸರ್ ಮಾಡ್ತೀನಿ. ಈಗ ಮೊದಲು ಶೇಂಗಾ ಅಷ್ಟ ಹಾಕಿ ಮಿಕ್ಸರ್ ಮಾಡ್ಕೊಳ್ರಿ. ಈಗ ನೋಡ್ರಿ, ಮಿಕ್ಸರ್ ಮಾಡ್ಕೊಳಕತ್ತೀನಿ. ಸಣ್ಣಗೆ ಪೌಡ್ರು ಮಾಡ್ಕೋಬೇಕಿದ್ದನ್ನು. ಈಗ ಮಿಕ್ಸರ್ ಮಾಡ್ಕೊಂಡು ಬಂದಿದ್ದನ್ನು ಒಂದು ಬಟ್ಲಿಗೆ ತೆಗೆದುಕೊಂಡು ಬಿಡೋಣ. ಹಂಗೆ ಎಲ್ಲನೂ ಹಾಕ್ಕೊಂಡು ಇದ್ರೊಳಗೆ ಮಿಕ್ಸರ್ ಮಾಡ್ಕೊಂಬರಬೇಕು. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಮತ್ತೊಂದು ಟ್ರಿಪ್ಪು ಶೇಂಗಾನ ಪುಡಿ ಮಾಡ್ಕೊಂಬರೋಣ. ಈಗ ನೋಡಿರಿ, ಮತ್ತೊಂದನ್ನು ಈ ಥರ ಪುಡಿ ಮಾಡಿ ರೆಡಿ ಮಾಡ್ಕೊಂಡ್ವಿ.
ಈಗ ಎಲ್ಲನೂ ಮಿಕ್ಸರ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಈ ಪುಡಿನ ಹಾಕ್ಕೊಂಡು ಇದಕ್ಕೆ ಜಜ್ಜಿದ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳೋಣ ಮತ್ತು ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಶೇಂಗಾ ಮತ್ತು ಬೆಲ್ಲ ಎರಡೂ ಸೇರಿ ಒಮ್ಮೆಗೆ ಮಿಕ್ಸರ್ ಮಾಡ್ಕೋಬೇಡ್ರಿ, ಈ ಥರನ ಮಾಡ್ಕೊಳ್ರಿ. ಈಗ ನಾನು ಬೆಲ್ಲನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಏಲಕ್ಕಿನೂ ಹಾಕ್ ಏಲಕ್ಕಿ ಪೌಡ್ರನ್ನೂ ಹಾಕ್ಕೊಂಡೀನಿ. ಎರಡೂ ಸೇರಿ ನಾವೀಗ ಮಿಕ್ಸರ್ ಮಾಡ್ಕೊಂಡು ಬರೋಣ್ರಿ. ಈಗ ಮಿಕ್ಸರ್ ಮಾಡ್ಕೊಂಡ್ವಿ. ಒಂದು ಬಟ್ಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳೋಣ ಇದನ್ನ. ಈ ಥರ ನಾವು ಪೌಡ್ರು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಯಾವಾಗಾದರೂ ಶೇಂಗಾ ಹೋಳ್ಗೆನ ಮಾಡ್ಕೋಬೋದು ನಾವು. ಈಸಿ, ಇದೇನು ಅಷ್ಟೊಂದು ಕಷ್ಟ ಅಲ್ಲ. ಫಸ್ಟ್ ಟೈಮ್ ಮಾಡೋರು ಕೂಡ ನೀವು ಮಾಡ್ಬೋದು, ಅಷ್ಟೊಂದು ನಿಮ್ಗೆ ಕಷ್ಟ ಅನಿಸೋದೇ ಇಲ್ಲ. ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಳ್ರಿ. ನೋಡಿರಿ, ಈಗ ನಾನು ಮತ್ತೊಂದು ಟ್ರಿಪ್ನ ಉಳ್ದಿತ್ತಲ್ಲ ಅದನ್ನು ಮತ್ತೆ ನಾನೀಗ ಪೌಡ್ರು ಮತ್ತು ಇದು ಶೇಂಗಾ ಪೌಡ್ರು ಮತ್ತು ಈಗ ಬೆಲ್ಲನ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನಾನೀಗ ಮತ್ತೊಂದು ಸಾರಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈಗ ಪುಡಿನೂ ಹಾಕ್ಕೊಂಡು ಬೆಲ್ಲನೂ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊತೀನಿ. ಈಗ ಮಿಕ್ಸರ್ ಮಾಡ್ಕೊಂಡು ಎಲ್ಲನೂ ಮಿಕ್ಸರ್ ಮಾಡ್ಕೊಂಡ್ವಿ. ಈಗ ಒಂದು ಅದ ಬಟ್ಲಿಗೆ ನಾವು ತಕ್ಕೊಂಡು ಈಗ ರೆಡಿ ಆಯಿತು ಹೂರಣ. ಈಗ ಎಲೆ ಲಟ್ಟಿಸ್ಬೇಕು. ಈಗ ನೆನೆಯಾಕಿಟ್ಟಿದ್ವಿ ಅದು ಹಿಟ್ಟನ್ನ ನೆಂದತ್ತೀಗ. ಈಗ ಮಾಡೋಣ ಬರ್ರಿ. ಈಗ ಇದನ್ನ ಸ್ವಲ್ಪ ಹೊಡ್ಕೋಬೇಕು. ಈ ಥರ ಆಗಿರ್ತೈತಿ ಮಿ ಅಂದ್ರೆ ಶೇಂಗಾದಾಗ ಎಣ್ಣೆ ಅಂಶ ಇರೋದ್ರಿಂದ ಈ ಥರ ಆಗಿರ್ತೈತಿ. ಮತ್ತು ಬೆಲ್ಲನೂ ಸೇರಿಸ್ಕೊಂಡೇವಲ್ಲ, ಹೀಗಾಗಿ ಬೆಲ್ಲ ಮತ್ತು ಶೇಂಗಾ ನೋಡ್ಬೋದು ಈ ಥರ ಪುಡಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹೂರ್ಣನ. ಆಮೇಲೆ ಈಗ ನೋಡಿರಿ ಎಲೆ ಲಟ್ಸ್ಕೋಬೇಕು. ಇದು ನೆಂದತ್ತೀಗ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳೋಣ. ಅಡುಗೆ ಎಣ್ಣೆ ಹಚ್ಕೊಂಡು ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ನಾವು ಲಟ್ಟಿಸ್ಬೇಕು. ಹೂರ್ಣಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಉಂಡೆ ಕಟ್ಟ ಅದಕ್ಕೆ ಬರಂಗೆ ಮಾಡ್ಕೋಬೇಕು. ಇದನ್ನ ಡ್ರೈ ಇರ್ತೈತಲ್ಲ, ಹೀಗಾಗಿ ಸ್ವಲ್ಪ ಭಾಳಲ್ಲ, ಸ್ವಲ್ಪ ಈ ಥರ ಹಾಕ್ಕೊಂಡು ರೆಡಿ ಮಾಡ್ಕೊಳೋಣ ಇದನ್ನ.
ಸೊ ಸ್ವಲ್ಪ ನೀರು ಹಾಕ್ಕೊಂಡು ಉಂಡೆ ಮಾಡೋ ಹದಕ್ಕೆ ಬರೋವರೆಗೂ ನಾವು ಇದನ್ನ ಈ ಥರ ಮಾಡ್ಕೋಬೇಕು. ಒಮ್ಮೆಗೆ ನೀರು ಹಾಕ್ಕೋಬಾರ್ದು ಅದಕ್ಕೆ. ಸೊ ಸ್ವಲ್ಪ ಹಾಕ್ಕೊಂಡು ಈ ಥರ ರೆಡಿ ಮಾಡ್ಕೊಳಕತ್ತೀವಿ. ಉಂಡೆ ಮಾಡಿ ತೋರಿಸ್ತೀನಿ ನಿಮ್ಗೆ ಈ ಥರ. ಅಂದ್ರೆ ತುಂಬಾಕೆ ಬರೋಂಗೆ ನಾವು ಈ ಥರ ರೆಡಿ ಮಾಡ್ಕೋಬೇಕು ಇದನ್ನ. ಈಗ ರೆಡಿ ಆಯಿತು, ಇಷ್ಟಾದ್ರೆ ಸಾಕು. ಈಗ ನೋಡಿರಿ, ಹೂರ್ಣ ನಮ್ಮದು ಹೂರ್ಣ ರೆಡಿ ಆಯಿತು. ಈ ಥರ ಆಗಬೇಕು, ಹಂಗೆ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಈಗ ಕಣಕ ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದು ನೆಂದೈತಿ. ಈಗ ಈಗ ಸ ಸಣ್ಣ ಉಳ್ಳಿ ತೊಗೋಬೇಕು. ಈಗ ನಾ ತೊಗೊಂಡೇನಲ್ಲ, ಇಷ್ಟಾದ್ರೆ ಸಾಕು. ತಗೊಂಡು ಈಗ ಲಟ್ಸ್ಕೊಂತ ಹೋಗೋಣ್ರಿ. ಈಗ ತುಂಬ್ಕೊಳೋಣ. ಇದ್ರೊಳಗೆ ಹೂರಣ ಮಾಡಿ ರೆಡಿ ಮಾಡಿ ಇಟ್ಕೊಂಡೇವಲ್ಲ, ಅದನ್ನು ಈ ಎಲೆ ಒಳಗನ ತುಂಬಿಕೊಂಡು ಲಟ್ಟಿಸ್ಬೇಕು. ಇಷ್ಟು ಹೂರಣ ತೊಗೊಂಡೆ ನೋಡಿರಿ. ಕಣಕ ಸ್ವಲ್ಪ ಇರಬೇಕು, ಹೂರಣದ ಪ್ರಮಾಣ ಜಾಸ್ತಿ ಇರಬೇಕು. ಅಂದರೆ ಎಲ್ಲ ಕಡೆಯೂ ಹೂರಣ ಇರುತ್ತೆ, ತಿನ್ನೋಕ್ಕೂ ಮಸ್ತ್ ಇರ್ತವೆ. ಈ ಥರ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ್ರಿ. ಎಲ್ಲನೂ ಇದೇ ಥರನ ನಾವು ಒಂದು ಮಾತ್ರ ಒಂದು ಅಥವಾ ಎರಡು ತೋರಿಸ್ತೀವಿ, ಉಳ್ಕಿದ್ದೆಲ್ಲ ನೀವು ಇದೇ ಥರನ ಮಾಡ್ಕೊಳ್ರಿ. ಈಗ ಸ್ವಲ್ಪ ಹಿಟ್ಟು ಹಚ್ಕೊಂಡು, ಮೈದಾ ಹಿಟ್ಟನ್ನ ಹಚ್ಕೊಂಡು ಲಟ್ಟಿಸ್ಬೇಕು ಇದನ್ನ. ತೆಳ್ಳಗೆ ಬರ್ತಾವು, ಈ ಥರ ತೆಳ್ಳಗೆ ಆಗಬೇಕು, ದಪ್ಪ ಆಗಬಾರ್ದು. ಈಗ ರೆಡಿ ಆಯಿತು. ಹಂಚು ಕಾಯಕ್ಕೆ ಇಟ್ಟಿದ್ವಿ, ಹಂಚೆಲ್ಲ ಕಾದೈತಿ. ಈಗ ಬೇಯಿಸೋಣ. ಎರಡು ಸೈಡು ಬೇಯಿಸಿದ್ರೆ ನಮ್ಮ ಶೇಂಗಾ ಹೋಳ್ಗೆ ರೆಡಿ ಆಗ್ತವು. ಇದೇ ಥರನ ಎಲ್ಲನೂ ಮಾಡ್ತಾ ಹೋಗ್ರಿ. ರುಚಿ ರುಚಿಯಾದ ಆರೋಗ್ಯಕರವಾದ ಶೇಂಗಾ ಹೋಳಿಗೆ ರೆಡಿ ಆಗ್ತವು. ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಏನಾರ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಹೋಳ್ಗಿನ ತುಪ್ಪ ಹಚ್ಕೊಂಡು ತಿಂದ್ರೆ ಹೊಟ್ಟೆನೂ ತುಂಬ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಇರ್ತವೆ.
ಮಾಡ್ಕೋಬೋದು ನೀವು. ಹದಿನೈದು ದಿನಕ್ಕೊಮ್ಮೆ ಮಾಡ್ಕೊಳ್ರಿ, ಭಾಳ ದಿನ ಇಟ್ಟರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಫಿಫ್ಟೀನ್ ಡೇಸು ಇಟ್ಕೊಂಡು ನೀವು ತಿನ್ಬೋದು, ಅದಕ್ಕಿಂತ ಹೆಚ್ಚು ಬೇಡ. ಫ್ರೆಶ್ಶಾಗಿ ಮಾಡಿ ತಿನ್ನೋದನ್ನು ಬೆಸ್ಟು ಆರೋಗ್ಯಕ್ಕೆ. ಹೀಗಾಗಿ ಈಗ ನೋಡಿರಿ, ಎರಡೂ ಸೈಡನ್ನ ಚಲೋತ್ನಾಗಿ ನಾವು ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಹೊಳ್ಳಿಸಿ ಹಾಕ್ಕೋಬೇಕು. ಈಗ ರೆಡಿ ಆಯ್ತು ನಮ್ಮದು ಶೇಂಗಾ ಹೋಳ್ಗೆ. ಇದೇ ಥರ ಮಾಡ್ಕೊಳ್ಳೋಣ ಎಲ್ಲನೂ. ಇನ್ನೊಂದು ತೋರಿಸ್ಬಿಡ್ತೀನಿ ನೋಡಿರಿ. ಈ ಥರ ಲಟ್ಟಿಸಿ ಒಳಗಡೆ ಹೂರ್ಣನ ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಎಕ್ಸ್ಟ್ರಾ ಹಿಟ್ಟಿದ್ದಿದ್ದನ್ನು ತೆಗೆದುಬಿಡೋಣ. ಹಿಟ್ಟು ಹಚ್ಕೊಂಡು ಲಟ್ಸೋದೀಗ. ಇನ್ನೂ ಮಾಡಬೇಕು ಅನ್ನಿಸ್ತೈತಿ, ಅಷ್ಟೊಂದು ಈಸಿಯಾಗಿ ಆರಾಮ್ಸೆ ಮಾಡ್ಕೋಬೋದು ಈ ಹೋಳ್ಗಿನ. ಕಷ್ಟ ಏನೂ ಇಲ್ಲ, ಹೂರ್ಣ ಒಂದು ಮಾಡ್ಕೋಬೇಕು ರೆಡಿನ. ಈ ಥರ ನೋಡಿರಿ, ನಾವು ಹೆಂಗೆ ಲಟ್ಟಿಸ್ತೇವೆ ಅಷ್ಟು ತೆಳ್ಳಗೆ ಬರ್ತಾವೆ ಇವು, ಏನೂ ಆಗೋದಿಲ್ಲ ನೋಡ್ಬೋದು. ಹಂಚು ಕಾಯಕ್ಕೆ ಇಟ್ಟೇವಿ, ಈಗ ಜೋರು ಉರಿ ಒಳಗನೆ ಇಟ್ಕೊಳ್ರಿ. ಈಗ ರೆಡಿ ಆಯಿತು ನಮ್ಮದು ಶೇಂಗಾ ಹೋಳ್ಗೆ. ನೋಡಿರಿ ಎಷ್ಟು ಮಸ್ತ್ ಬಂದೈತಿ. ಇದನ್ನು ಸಹಿತ ನಾವು ಎರಡು ಸೈಡು ಬೇಯಿಸ್ಕೋಬೇಕು. ಮೊದಲು ಒಂದು ಸೈಡು ಪೂರ್ತಿಯಾಗಿ ಬೆಂದಾದ್ಮೇಲೆ ತಿರುವಿ ಹಾಕ್ಕೋಬೇಕು, ರೆಡಿ ಆಗ್ತವೆ ನಮ್ಮ ಶೇಂಗಾ ಹೋಳ್ಗೆ. ಈಗದ ಥರ ನೋಡಿರಿ ಎಲ್ಲ ಹೋಳ್ಗೆನೂ ಮಾಡಿ ರೆಡಿ ಮಾಡೀವಿ. ಒಂದು ಸಾರಿ ಈ ಥರ ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಒಂದು ಸಾರಿ ಟ್ರೈ ಮಾಡಿರಿ, ನಾನು ಹೆಂಗೆ ಮಾಡಿ ತೋರಿಸೀನಿ ಹಂಗೆ ಮಾಡಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ನಮಸ್ಕಾರ.